ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾದಂಥ ಒಂದು ಒಂದು ಕಾಯಿನ ತೋರಿಸ್ತಾ ಇದ್ದೀನಿ. ಇದನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನೀವು ಹಲವಾರು ರೀತಿಯಲ್ಲಿ ಇದನ್ನು ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋದು ವಿಧಾನ ನಿಮಗೆ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥ ಒಂದು ಕಾಯಿ. ಕಾಯಿ ಅಂದರೆ ಇದು ಬಂದು ಕಾಡು ತೆಂಗಿನಕಾಯಿ. ಈ ಕಾಡು ತೆಂಗಿನಕಾಯಿಯಲ್ಲಿ ಹಲವಾರು ತಂತ್ರಗಳು ಮಾಡ್ತಾರೆ, ಹಲವಾರು ತಂತ್ರಗಳು ಮಾಡ್ತಾರೆ, ಮಂತ್ರಗಳು ಮಾಡ್ತಾರೆ, ಒಳ್ಳೆಯದು ಮಾಡ್ತಾರೆ, ಕೆಟ್ಟದು ಮಾಡ್ತಾರೆ. ಆ ರೀತಿಯಾದಂಥ ಒಂದು ಒಂದು ಕಾಡು ತೆಂಗಿನಕಾಯಿ ಇದು ಜಟಾಮುಡಿ ಕಾಯಿ. ಈ ಜಟಾಮುಡಿ ಕಾಯಿ ಹಲವಾರು ಕಾರ್ಯಗಳನ್ನ ನಿಮಗೆ ತೋರಿಸುತ್ತೆ. ಇದು ಅಂಥ ಒಂದು ಅದ್ಭುತವಾದಂಥ ಜಟಾಮುಡಿ ಕಾಯಿ ಇದು. ಈ ಜಟಾಮುಡಿ ಕಾಯಿನ ಮಾಲೆಯಾಗಿ ನಾವು ಸಿದ್ಧಿ ಮಾಡಿದ್ದೀವಿ. ಇದನ್ನು ಸಿದ್ಧಿ ಮಾಡಿರೋದನ್ನು ನಾನು ತರಿಸಿದ್ದೀನಿ, ನಾವು ಮಾಡೋಕ್ಕಾಗಲ್ಲ. ಈ ಸಿದ್ಧಿ ಮಾಡಿರೋದನ್ನು ನಾವು ಏನಕ್ಕೆಲ್ಲ ಧರಿಸ್ಕೋಬೇಕು, ಏನಕ್ಕೆಲ್ಲ ಇದನ್ನು ಇಂದ ಫಲ ಏನು, ಇದ್ರ ಉಪಯೋಗ ಏನು ಅನ್ನೋ ಉದಾಹರಣೆ ನಿಮಗೆ ಕೊಡ್ತೀನಿ. ಇದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಮತ್ತು ಇದನ್ನು ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು. ಲಕ್ಷ್ಮಿಗೆ ಸಂಬಂಧಪಟ್ಟಿರೋ ಕೆಲಸ ಮಾಡಿದ್ರೆ ಲಕ್ಷ್ಮಿ ನಮಗೆ ಸಿದ್ಧಿ ಆಗುತ್ತೆ. ನಾವು ರುದ್ರನ ಬಗ್ಗೆ ಪೂಜೆ ಮಾಡಿ, ರುದ್ರನ ಮಂತ್ರ ಸಿದ್ಧಿ ಮಾಡಿ ರುದ್ರ ಪೂಜೆ ಮಾಡೋದ್ರಿಂದ ರುದ್ರನ ಅನುಗ್ರಹವಾಗುತ್ತೆ, ಶತ್ರುಗಳನ್ನ ನಾಶ ಮಾಡೋಕ್ಕೆ ಬರುತ್ತೆ. ಇದು ನಾವು ಒಳ್ಳೆ ರೀತಿಯಲ್ಲಿ ಲಕ್ಷ್ಮಿಗೆ ಮಾತ್ರ ಸಾಕು, ನಮಗೆ ಯಾವುದು ಬೇಡ, ಲಕ್ಷ್ಮಿ ಒಬ್ಳಿದ್ಲು ಅಂದರೆ ನಾವೆಲ್ಲನೂ ನಾವು ಗೆಲ್ತೀವಿ ಅನ್ನೋದಾದರೆ ಲಕ್ಷ್ಮಿ ಕಾರ್ಯನ ಮಾಡ್ಬೋದು. ಒಂದು ಕಣ್ಣಿನ ತೆಂಗಿನ ಕಾಡು ತೆಂಗಿನಕಾಯಿಯಿಂದ ಲಕ್ಷ್ಮಿನ ಯಾವ ರೀತಿಯಾಗಿ ವಶೀಕರಣ ಮಾಡ್ಬೋದು ಅನ್ನೋದಾದರೆ ಲಕ್ಷ್ಮೀ ಮಂತ್ರ ಇದೆ, ಅದ್ಭುತವಾದಂಥ ಲಕ್ಷ್ಮೀ ಮಂತ್ರ. ಆ ಲಕ್ಷ್ಮೀ ಮಂತ್ರನ ನೀವು ಹೇಳ್ಕೊಂಡು ನೀವು ಈ ಲಕ್ಷ್ಮೀ ಮಂತ್ರನ ನೀವು ನೂ ತೆಂಗಿನಕಾಯಿ ತಗೊಂಡು ನೂರ ಎಂಟು ಸತಿ ಈ ಮಂತ್ರನ ಹೇಳ್ಬಿಟ್ಟು ನೀವು ಇದನ್ನು ಎಲ್ಲೂ ಅರಿಶಿಣ ಬಟ್ಟೆ ಮಾಡಿ ನೀವು ಇದನ್ನು ಬಟ್ಟೆಯಲ್ಲಿ ಕಟ್ಬಿಟ್ಟು ತಲೆ ಬಾಗಿಲಲ್ಲಿ ದೇವಸ್ ಪೂಜೆ ಮಾಡೋ ಸ್ಥಳದಲ್ಲಿ ಇಡೋದ್ರಿಂದ ಲಕ್ಷ್ಮೀ ದೇವಿ ಅನುಗ್ರಹ ಆಗುತ್ತೆ, ನಿಮ್ಮ ಬಡತನ ದೂರ ಆಗುತ್ತೆ. ಮತ್ತು ಎಷ್ಟು ದುಡಿದ್ರೂ ನಮಗೆ ಹತ್ರ ದುಡ್ಡೇ ಇರಲ್ಲ, ಸಾಕಾಗೋದಿಲ್ಲ, ಏನು ಬೇ ಎಷ್ಟು ದುಡಿತೀವಿ, ಎಲ್ಲಿ ಹೋಗುತ್ತೋ ಏನಾಗುತ್ತೋ ನಮಗೆ ಗೊತ್ತಿಲ್ಲ, ಆ ಥರ ಆಗ್ತಾಯಿದೆ ಅಂತ ಹೇಳೋರಿಗೆ ಈ ಥರ ಅದನ್ನು ತಗೊಂಡು ಇದನ್ನು ನೀವು ಪೂಜೆ ಮಾಡಿ ಈ ರೀತಿಯಾಗಿ ನೀವು ಮಾಡೋದ್ರಿಂದ ನೀವು ವ್ಯಾಪಾರ ಮಾಡೋರಾದರೆ ಇದನ್ನು ಇದೇ ರೀತಿಯಾದ ಮ ಮಹಾಲಕ್ಷ್ಮಿ ಮಂತ್ರನ ಹೇಳಿ ನೀವು. ಆ ಮಹಾಲಕ್ಷ್ಮಿ ಮಂತ್ರ ಭಾಳ ಪವರ್ಫುಲ್ ಆದದ್ದು. ಅದನ್ನು ಒಂದು ಬಾರಿ ನೀವು ಅಮಾವಾಸ್ಯೆ ದಿವಸನ ಒಂದು ಗ್ರಹಣದಲ್ಲೋ ನೀರಿನಲ್ಲಿ ಕುತ್ಕೊಂಡು ಜಪ ಮಾಡಿದ್ರೆ ಅದು ಪೂರ್ಣ ಶಕ್ತಿ ಬರುತ್ತೆ. ಅಂಥ ಒಂದು ಶಕ್ತಿಯಾದಂಥ ಮಹಾಲಕ್ಷ್ಮಿ ಮಂತ್ರ. ಆ ಮಂತ್ರದಿಂದ ನೀವು ಎಷ್ಟೋ ಕೆಲಸ ಮಾಡ್ಬೋದು. ಅದರಿಂದ ಈ ಮಹಾಲಕ್ಷ್ಮಿ ಮಂತ್ರನ ನೀವು ನೀರಿನಲ್ಲಿ ಕುತ್ಕೊಂಡು ಒಂದು ಸತಿ ಜಪ ಮಾಡಿದ್ರಿ ಅಂದರೆ ಅದಕ್ಕೆ ಪೂರ್ಣ ಶಕ್ತಿ ಬರುತ್ತೆ. ನೀವು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಸಾವಿರದ ಎಂಟು ಸತಿ ನೀವು ಈ ಮಂತ್ರನ ಹೇಳೋದ್ರಿಂದ ನಿಮಗೆ ಅದು ಸಂಪೂರ್ಣವಾದ ಸಿದ್ಧಿ ಆಗುತ್ತೆ. ನೀವು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಡತನ ಅನ್ನೋದು ಕಸ ಒಡೆದಂಗೆ ಒಡೆದು ದೂರ ಬಿಸಾಕೋಂಗೆ ಆಗೋಗುತ್ತೆ. ನಿಮ್ಮ ಮನೇನ ಆ ಮಹಾಲಕ್ಷ್ಮಿ ಕಸನ ಗೂಡಿಸಿ ಬಿಸಾಡೋ ಥರ ಆಗಿ ನಿಮ್ಮ ಮನೆ ಪವಿತ್ರವಾಗಿ, ನಿಮ್ಮ ಮನೆಯಲ್ಲಿ ಬಡತನ ದೂರ ಆಗಿ ಮಹಾಲಕ್ಷ್ಮಿ ಕ್ಷಿರವಾಗಿ ನೆಲೆಗೊಂಡು ನಿಲ್ತ್ಕೊತಾಳೆ. ಇದು ನೂರಕ್ಕೆ ನೂರು ಸತ್ಯ, ಇದು ಅನುಭವ ಸಿದ್ಧಿ ಆಗಿರೋಂಥ. ಆದರೆ ಇದರಲ್ಲಿ ಶಕ್ತಿ ಇದೆಯೋ ಇಲ್ವೋ ಅನ್ನೋದಕ್ಕೆ ಒಂದು ನೀನು ನಿಮಗೆ ಕೊನೆಯದಾಗಿ ಒಂದು ಶಕ್ತಿ, ಒಂದು ಪವಾಡ ತೋರಿಸ್ತೀನಿ ನಿಮಗೆ. ಈ ಪವಾಡನ ನೋಡೋರಿ ನೀವು. ಇದರಲ್ಲಿ ಮತ್ತೆ ಮತ್ತೆ ನೀವು ಭೈರವರ ಸಾಧನೆ ಮಾಡಬೇಕು, ರುದ್ರರ ಸಾಧನೆ ಮಾಡಬೇಕು, ಕಾಳಭೈರವರ ಸಾಧನೆ ಮಾಡಬೇಕು ಅಂದರೆ ಈ ಜಟಾಮುಡಿ ದಾ ಹಾರನ ಹಾಕ್ಕೊಂಡು ಈಗ ಮಶಾಣದಲ್ಲಿ ಕುತ್ಕೊಂಡು ಜಪ ಮಾಡೋರಾಗಲಿ, ಕಾಳಿ ಉಪಾಸಕರಾಗಲಿ, ಕಾಳಭೈರವ ಉಪಾಸಕರಾಗಲಿ, ಯಾರೇ ಆಗಲಿ ಈ ಮಂತ್ರನ ಸಿದ್ಧಿ ಮಾಡಿ ನೀವು ಕೊರಳಲ್ಲಿ ಹಾಕೊಳ್ಳೋದ್ರಿಂದ ನಿಮಗೆ ಯಾವ ಒಂದು ದುಷ್ಟಶಕ್ತಿನೂ ನಿಮ್ಮ ಹತ್ರ ಬಂದು ನಿಮ್ಮ ಟಚ್ ಮಾಡೋದಿಲ್ಲ, ಮುಟ್ಟೋದಿಲ್ಲ. ಆ ರೀತಿಯಾದಂಥ ಒಂದು ಈ ಜಟಾಮುಡಿ ಕಾಯಿನಲ್ಲಿ ನೀವು ಈ ಜಟಾಮುಡಿ ಕಾಯಿನ ಪ್ರಾಣ ಪ್ರತಿಷ್ಠೆ ಮಾಡಿ ಇದಕ್ಕೆ ಧೂಪ ದೀಪ ಎಲ್ಲ ಕೊಟ್ಟು ನೀವು ಪ್ರ ಮಂತ್ರನ ಸಿದ್ಧಿ ಮಾಡಿ ನೀವು ರಕ್ಷಣೆ ಮಂತ್ರ ಹೇಳ್ಕೊಂಡು ನಿಮ್ಮ ರಕ್ಷಣೆಗೆ ನೀವು ಹಾಕ್ಕೊಂಡು ನೀವು ಮಂತ್ರ ಜಪ ಮಾಡೋದ್ರಿಂದ ನಿಮ್ಮಲ್ಲಿ ಯಾವ ದುಷ್ಟಶಕ್ತಿ ಪ್ರಯೋಗನೂ ಆಗೋದಿಲ್ಲ, ಬರೋದಿಲ್ಲ. ಈಗ ನೀವು ಕೆಲವರು ಎಷ್ಟೋ ಜನ ಹೇಳ್ತಿದ್ದೀರಾ, ಚೌಡಿ ಪ್ರಯೋಗ ಆಗಿದೆ, ಮಾ ನಮಗೆ ಪ್ರಯೋಗ, ಚೌಡಿ ಪ್ರಯೋಗ, ಕಾಟೇರಿ ಪ್ರಯೋಗ, ಕುಟ್ಟಿ ಪ್ರಯೋಗ, ಭಾನುಮತಿ ಪ್ರಯೋಗ, ಇಂಥ ಶೂದ್ರ ಪ್ರಯೋಗಗಳೆಲ್ಲ ಆಗಿದ್ದಾವೆ ಅಂತ ನಾನಾ ವಿಧದಲ್ಲಿ ತೊಂದರೆಗಳು ಪಡ್ತಾ ಇದ್ದೀವಿ, ಮಂತ್ರ ಹೇಳೋಕ್ಕೂ ಸಾಧ್ಯವಾಗ್ತಿಲ್ಲ ನಮಗೆ ಅಂತ ಹೇಳ್ತಿದ್ದೀರ. ಅಂಥವರು ಇದನ್ನು ಈ ಜಟಾಮುಡಿ ಕಾಯಿನ ಮಂತ್ರನ ನೀವು ಯಾವ್ದು ಕಾಳಿ ಮಂತ್ರನೋ ಭೈರವ್ರ ಮಂತ್ರನೋ, ಇದಕ್ಕೆ ಭೈರವ್ರ ಮಂತ್ರ ಭಾಳ ಶ್ರೇಷ್ಠವಾಗಿ ನಡೀತೈತಿ. ಇದಕ್ಕೆ ಕಾಳಿ ಮಂತ್ರಕ್ಕಿಂತ ಭೈರವರ ಮಂತ್ರ ಮತ್ತು ನಿಮಗೆ ಕ ಭೈರವ್ರ ಮಂತ್ರ, ಕಾಳ ಭೈರವ್ರ ಮಂತ್ರ ಮತ್ತು ಇದನ್ನು ನೀವು ಧರಿಸೋದ್ರಿಂದ, ಇದನ್ನು ಮಂತ್ರ ಜಪಿಸೋದ್ರಿಂದ ಇದಕ್ಕೆ ಜಾಸ್ತಿ ಆದಂಥ ಇದಕ್ಕೆ ಸಿದ್ಧಿ ಆಗುತ್ತೆ. ಇದನ್ನು ನೀವು ಹಾಕ್ಕೊಂಡು ನೀವು ಭೈರವರು ಎದುರಿನಲ್ಲಿ ಮತ್ತು ರುದ್ರನ ಎದುರಿನಲ್ಲಿ ಯಾವ ಚೌಡಿ ಪ್ರಯೋಗ ಆಗಲಿ, ಯಾವ ದುಷ್ಟಶಕ್ತಿ ಪ್ರಯೋಗ ಆಗಲಿ, ಯಾವ ಕಾಟೇರಿ ಪ್ರಯೋಗ ಆಗಲಿ ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ಅವ್ರನ್ನ ಎದುರು ಹಾಕ್ಕೊಂಡು ಇವರು ಯಾರೂ ಅವ್ರನ್ನ ಹತ್ರ ಬರೋಕ್ಕಾಗಲ್ಲ. ಆ ಕಾಳ ಭೈರವರಾಗಲಿ ರುದ್ರನೇ ಆಗಲಿ, ಅವರು ಆ ಸಮಯದಲ್ಲಿ ಅವರು ಪ್ರಚಂಡ ರುದ್ರ ಆಗಿರ್ತಾರೆ. ಅವ್ರು ಎಂಥ ಶೂದ್ರ ದೇವತೆ ಬಂದ್ರೂ ಮುಡಿ ಹಿಡ್ಕೊಂಡು ಒಂದೇ ಏಟಿಗೆ ಕತ್ತರಿಸ್ತಾರೆ. ಆ ಶಕ್ತಿ ಅಂತೂ ಅನ್ ಅಂಥವ್ರಾಗಿರ್ತಾರೆ. ಅದರಿಂದ ಕಾಳಭೈರವರ ಮಂತ್ರ, ವೀರಭದ್ರ ಮಂತ್ರ ನೀವು ಜಪ ಮಾಡಿ ಈ ಕೊರಳಲ್ಲಿ ಇದನ್ನು ನೀವು ಸದಾ ಹೇಳ್ಕೊಂಡು ಕೊರಳಿಗೆ ಹಾಕೊಳ್ತಾ ಇದ್ದರೆ ಅವರು ನಿಮ್ಮ ದೇಹದಲ್ಲಿ ಆ ರುದ್ರರೇ ನಿಮ್ಮ ಜ ನಿಮ್ಮ ದೇಹದಲ್ಲಿ ಇರೋ ಥರ ಆ ದುಷ್ಟಶಕ್ತಿಗಳಿಗಾಗಿ ಅವ್ರಿಗೆ ಬೆಂಕಿ ಕಾಡ್ತಾ ಇರುತ್ತೆ. ಆ ದೇಹನೇ ಬಿಟ್ಟು ಹೊಂಟೋಗ್ಬೇಕಪ್ಪ, ಈ ಬೆಂಕಿನಲ್ಲಿ ಇರೋಕ್ಕಾಗೋದಿಲ್ಲ ನಾವು ಅಂತ ಒದ್ದಾಡ್ತಾ ಇರ್ತಾರೆ.
ಆ ರೀತಿಯಾದಂಥ ಆ ರೀತಿ ಅವ್ರಿಗೆ ಆಗ್ತಾ ಇರುವಾಗ ಅವರು ಚಡಪಡಿಸ್ತಾ ಇರ್ತಾರೆ, ಈ ಹಬೆಗೆ ನಾವು ಇರೋಕ್ಕಾಗಲ್ಲ, ಈ ಶ ಈ ತಾಪನ ತಡೆಯೋಕ್ಕಾಗಲ್ಲ ಅಂತ ಅವ್ರಿಗೆ ನಾನಾ ವಿಧದಲ್ಲಿ ತೊಂದರೆ ಆದಾಗ ನಿಮಗೂ ಸ್ವಲ್ಪ ಏರುಪೇರು ಆಗುತ್ತಾಗ ನೀವು ಇದೇ ಥರ ಮಾಡಿ ನೀವು ಇದು ಹಾಕ್ಕೊಳ್ತಾ ಇದ್ದರೆ ನಿಮ್ಮ ದೇಹದಲ್ಲಿರುವಂಥ ಯಾವ ದುಷ್ಟಶಕ್ತಿ ಆಗಲಿ, ಮಾಟ ಮಂತ್ರಗಳಾಗಲಿ ನಿಮ್ಮನ್ನು ಬಿಟ್ಟು ದೂರ ಸರಿತವೆ. ಅಂಥದ್ದೊಂದು ರುದ್ರ ಜಡೆ ಇದು. ರುದ್ರ ಇದು ರುದ್ರ ಜಡೆ ಅಂತಾರೆ. ಇನ್ನು ಹಲವಾರು ರೀತಿ ಇದು ನೋಡಿದ್ರೆ ಸೇಮ್ ರುದ್ರನ ಜಡೆ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿದೆ ಈ ಕಾಯಿ. ಇದು ಕ ಇದರಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಅದರಿಂದ ಇದನ್ನು ನಿಮ್ಗೆ ಹೇಳ್ತಿದ್ದೀನಿ. ನಿಮಗೆ ಇನ್ನು ಇದರಲ್ಲಿ ಇದು ಹಾರುಗಳಾದವು, ಹಾರುಗಳಾಯ್ತು. ಮತ್ತು ಇದನ್ನು ನಮಗೆ ಹಾರುಗಳು ಹಾಕೊಳ್ಳೋಕ್ಕಾಗಲ್ಲ, ನಾವು ಮನೆಯಲ್ಲಿ ಪೂಜೆ ಮಾಡಬೇಕು ಅನ್ನೋರು ನೋಡಿ ಇಲ್ಲಿ ಈ ಕಾಯಿಗಳನ್ನ ತೆಗೆದು ಪೂಜೆ ಮಾಡಿ ಮನೆಯಲ್ಲಿ ನೀವು, ನಾನು ಹೇಳಿದ್ನಲ್ಲ ಲಕ್ಷ್ಮೀ ಮಂತ್ರ ಇದೆ, ಲಕ್ಷ್ಮೀ ಮಂತ್ರನ ತಗೊಂಡು ಈ ಕಾಯಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ಅರಿಶಿನ ಬಳಿದು ಇದಕ್ಕೆ ನೀವು ಈ ಲಕ್ಷ್ಮಿಗೆ ಅಂದರೆ ಕುಂಕುಮ ಅರಿಶಿನ ಇಡಬೇಕು, ಭೈರವರಿಗೆ ಅಂದರೆ ಈ ಬುತ್ತಿ ಬಳಿಬೇಕು, ಈ ಬುತ್ತಿ ಬಳಿದು ಕುಂಕುಮ ಹಚ್ಚಬೇಕು. ಈ ಲಕ್ಷ್ಮಿಗಾದರೆ ಅರಿಶಿನ ಬಳಿದು ನೀವು ಇದಕ್ಕೆ ಲಕ್ಷ್ಮೀ ಮಂತ್ರನ ಹೇಳಿ ಇದಕ್ಕೆ ನೀವು ಅರಿಶಿನ ಬಟ್ಟೆನಲ್ಲಿ ಕಟ್ಬಿಟ್ಟು ನೀವು ವ್ಯಾಪಾರ ಮಾಡೋರಾದರೆ, ಅಂಗಡಿನಲ್ಲಿ ವ್ಯಾಪಾರ ಮಾಡೋರಾದರೆ ಗಲ್ಲದಲ್ಲಿ ಕಟ್ಟಿ ಇಕ್ಕಿದ್ರೆ ನಿಮಗೆ ಜನ ಸೆಳೆತವಾಗುತ್ತೆ, ಜನ ಆಕರ್ಷಣೆ ಆಗ್ತಾರೆ, ಮಹಾಲಕ್ಷ್ಮಿ ತಾಂಡವನಾಡ್ತಾ ಇರ್ತಾಳೆ. ನಿಮಗೆ ವ್ಯಾಪಾರ ಅಯ್ಯೋ ಸಾಕಪ್ಪ ನಮಗೆ ಇಷ್ಟು ಜನ ಸುಧಾರಿಸೋಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಆಗುತ್ತೆ ನಿಮಗೆ. ಮತ್ತು ಇದನ್ನು ನೀವು ಈ ಇದೇ ರೀತಿಯಾದಂಥ ಕಾಯಿಗಳ್ನ ನೀವೇನು ಮಾಡಬೇಕು, ಮಂತ್ರಿಸ್ಬಿಟ್ಟು ನೀವು ನಾಲ್ಕು ಮೂಲೆಗಳಿಗೂ ಕಟ್ಟಿ ಲಕ್ಷ್ಮೀ ಮಂತ್ರ ಹೇಳ್ಬಿಟ್ಟು ನಾಲ್ಕು ಮೂಲೆಗಳಿಂದನೂ ನಮಗೆ ಲಕ್ಷ್ಮಿ ಆಗಮನವಾಗಲಿ ಅಂತ ಹೇಳ್ಬಿಟ್ಟು ನಾಲ್ಕು ಮೂಲೆಗಳು ಕಟ್ಟಿಬಿಟ್ಟು ನೀವು ಧೂಪ ಹಾಕ್ತಾಯಿದ್ರೆ ನೀವೇನು ಮಾಡಬೇಕು, ನಾಲ್ಕು ಮೂಲೆಗಳಿಂದ ನಮ್ಗೆ ಲಕ್ಷ್ಮಿ ಆಗಮನವಾಗಬೇಕು ಅಂತ ನೀವು ಬೆಳಗ್ಗೆ ಎದ್ದ ತಕ್ಷಣ ಇದು ಕಟ್ಟಿದ ಮೇಲೆ ನಾಲ್ಕು ಮೂಲೆಗಳಿಂದ ಲಕ್ಷ್ಮಿ ನಮಗೆ ಬರಬೇಕು ಅಂತ ಹೇಳ್ಬಿಟ್ಟು ನೀವು ನಾಲ್ಕು ದಿಕ್ಕಿಗೂ ಊದಬೇಕು. ಬೆಳಗ್ಗೆ ಎದ್ದ ತಕ್ಷಣವೇ ಈ ಕಟ್ಟಾದ ಮೇಲೆ ನಾಲ್ಕು ದಿಕ್ಕಿಗೂ ಊದಬೇಕು. ಊದಾದ ನಂತರ ನಿಮಗೆ ಲಕ್ಷ್ಮಿ ದಿನೇ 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 ನಿಮ್ಮ ಬಡತನನೇ ಇರೋದಿಲ್ಲ. ಇದನ್ನು ಇನ್ನೂ ಹಲವಾರು ಇದ್ದಾವೆ, ಇದರಲ್ಲಿ ತಂತ್ರ ಇದೆ, ಮಂತ್ರ ಇದೆ, ಎಲ್ಲ ಇದೆ. ಮಂತ್ರಿಕರು ಕೆಲಸನೂ ಮಾಡ್ಬೋದು, ತಂತ್ರ ಕೆಲಸನೂ ಮಾಡ್ಬೋದು. ಇದನ್ನು ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಇದರಲ್ಲಿ ಎರಡೂ ಇದೆ. ಕೆಟ್ಟದ್ದು ಬೇಡ, ಒಳ್ಳೇದು ಮಾಡೋಣ. ಕೆಟ್ಟದೆಲ್ಲ ಮಾಡೋಕ್ಕೋದ್ರೆ, ಹೇಳೋಕ್ಕೋದ್ರೆ ಅದನ್ನು ಕಲ್ತು ಬಿಡ್ತಾರೆ ಜಲ್ದಿ. ಅಂದ ಅದರಿಂದ ಕೆಟ್ಟದೆಲ್ಲ ಬೇಡ. ಇವಾಗ ಇಂಥ ಕಾಯಿಗಳನ್ನ ಎಷ್ಟೋ ಜನ ಮಂತ್ರಕ್ಕೆ ಹುಡುಕ್ತಾ ಇದ್ದಾರೆ. ಯಾಕೆ ಅಂದರೆ ಪ್ರಯೋಗ ಮಾಡೋಕ್ಕೆ ಅವ್ರಿಗೆ ಸಿಕ್ಕಿರೋದಿಲ್ಲ. ಅದರಿಂದ ಇದನ್ನು ಅವ್ರಿಗೆ ಸಿಕ್ತು ಅಂದರೆ ಒಂದು ಒಂದು ಒಂಬತ್ತು ಕಾಯಿ ಸಿಕ್ತು ಅಂದರೆ ಅದನ್ನು ಬೇಕಾದಂಥ ಕಾರ್ಯಗಳು ಮಾಡ್ಬೋದು. ನನ್ನ ಬಳಿ ಕೇಳಿದ್ರು ಒಂದು ಸ್ವಲ್ಪ ದಿವಸದಲ್ಲಿ, ಆವಾಗ ನನ್ನ ಹತ್ರ ಇರಲಿಲ್ಲ ಇದು. ಇವಾಗ ನನ್ನ ಹತ್ರ ಇದು ಸಿಕ್ಕಿದ್ರೋದ್ರಿಂದ ನಿಮಗೆ ನಾನು ಇದು ಹೇಳ್ತಿದ್ದೆ. ಇದು ನೋಡಿ ಹಾರಗಳು ಮಾಡಿದ್ದಾರೆ. ಈ ಹಾರದ ಮಧ್ಯದಲ್ಲಿರೋದು ಮುತ್ತುಗಳು.
ನೋಡಿ, ಇದು ಮುತ್ತುಗಳು ಮುತ್ತುಗಳು ಹಾಕಿ ಈ ರೀತಿಯಾಗಿ ಇಪ್ಪತ್ತೊಂದು ಇಪ್ಪತ್ತೊಂದು ಹಾಕಿ ಇದನ್ನು ಹೊಲ್ದಿರೋದು. ಇದನ್ನು ನೀವು ಧರಿಸ್ಕೊಳ್ಳೋದ್ರಿಂದ ಮತ್ತು ಪೂಜೆ ಮಾಡೋ ಸ್ಥಳದಲ್ಲಿ ಇಡೋದ್ರಿಂದ ನಿಮಗೆ ನೀವು ಮತ್ತು ಭೈರವರ ದೇವಸ್ಥಾನ ಇದ್ದರೆ, ಮತ್ತು ಕಾಳ ಭೈರವ್ರ ದೇವಸ್ಥಾನ ಇದ್ದರೆ, ಮತ್ತು ಯಾರು ಶಿವನ ರೂಪನ ಶಿವನ ಅಂಶವಾಗಿರುತ್ತೋ ಅಂಥವ್ರಿಗೆ ಈ ಮಾಲೆಗಳನ್ನ ತೆಗೆದು ಶುದ್ಧಿ ಮಾಡಿ, ಇದನ್ನು ಶುದ್ಧಿ ಮಾಡಾದ ನಂತರ ನೀವು ಅವರಿಗೆ ಕೊರಳಿಗೆ ಹಾಕೋದ್ರಿಂದ ಅವ್ರಿಗೂ ಕೂಡ ಶಕ್ತಿ ಬರುತ್ತೆ. ರುದ್ರನ ಅಂಶ ಯಾರಿಗಿರುತ್ತೋ, ಯಾವ ದೇವ್ರಿಗಿರುತ್ತೋ ಅವ್ರಿಗೆ ಕೊರಳಲ್ಲಿ ಹಾಕೋದ್ರಿಂದ ಅಲ್ಲಿನೂ ಕೂಡ ಒಂದು ಪವಾಡ ನಡೀತೈತೆ, ಶಕ್ತಿ ಬರುತ್ತೆ. ಇದು ಅಂಥದ್ದೊಂದು ಅದ್ಭುತವಾದಂಥ ಇದು ಒಂದು ಜಡಮುಡಿ ಕಾಯಿ. ಇದು ಜಡಮುಡಿ ಅಂತಾರೆ, ಕಾಡು ತೆಂಗಿನಕಾಯಿ ಅಂತಾರೆ, ಇನ್ನೂ ಹಲವಾರು ಕಾಯಿಗಳು ಇದನ್ನು ಇದ್ರ ಹೆಸರಿದೆ. ಇದನ್ನು ಆ ರೀತಿಯಾಗೆಲ್ಲ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ರೀತಿಯಾದಂಥದ್ದು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಈ ಹಾರುಗಳಿದ್ದಾವೆ, ಹಾರುಗಳು ನೀವು ಯಾರು ಜಪ ತಪ ಮಾಡ್ತೀರೋ, ರುದ್ರನ ಜಪ, ಬ ಭೈರವರ ಜಪ, ಕಾಳಭೈರವರ ಜಪ ಮಾಡೋರು ಇದನ್ನು ಧರಿಸ್ಕೋಬೋದು. ಮತ್ತು ಇದನ್ನು ಮತ್ತು ಮನೆಯಲ್ಲಿ ಅಂಗಡಿ ವ್ಯಾಪಾರ, ಮನೆಯಲ್ಲಿ ಪೂಜೆ ಮಾಡೋರು ಇದನ್ನು ಇಡೋದ್ರಿಂದ ಮನೆಯಲ್ಲಿ ಲಕ್ಷ್ಮೀ ದರಿದ್ರ ಅನ್ನೋದೇ ಇರೋದಿಲ್ಲ. ಶಿರಮ ಲಕ್ಷ್ಮಿ ಶಿರವಾಗಿ ನೆಲೆಸ್ತಾಳೆ. ಲಕ್ಷ್ಮಿ ಒಬ್ಬಳು ಇದ್ಲು ಅಂದರೆ ನಮಗೆ ಎಷ್ಟೋ ನಾವು ಧನ್ಯರಾಗ್ತೀವಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ತಿಳಿಸ್ತೀನಿ. ಇದರಲ್ಲಿ ಇನ್ನೂ ಹಲವಾರು ರೀತಿ ಇದೆ. ಮತ್ತು ಸ್ತ್ರೀ ಪುರುಷ ವಶೀಕರಣಕ್ಕೂ ಬರುತ್ತೆ ಇದು, ಮತ್ತು ಇದು ವಶೀಕರಣಕ್ಕೂ ಬರುತ್ತೆ, ಮತ್ತು ಬೇರೆ ಬೇರೆ ಮಾಡೋಕ್ಕೂ ಬರುತ್ತೆ. ಅವೆಲ್ಲ ನಾನು ಹೇಳೋದಿಲ್ಲ, ಯಾಕೆ ಅಂದರೆ ಬೇರೆ ಬೇರೆ ಮಾಡೋದು ಬೇಡ. ಯಾವಾಗೂ ಒಂದು ಗೂಡಿಸ್ಬೇಕು ವಿನ ಕಿತ್ತಾಕೋದು ಬೇಡ. ಇದರಲ್ಲಿ ಕಿತ್ತಾಕೋದು ಇದೆ, ಒಂದು ಗೂಡಿಸೋದು ಇದೆ, ಮತ್ತು ಇನ್ನು ಮ ಮಕ್ಕಳ ಸಂತಾನಕ್ಕೂ ಇದೆ, ಮತ್ತು ಇನ್ನು ಹಲವಾರು ಕಾಯಿಲೆಗಳಿಗೂ ಇದೆ. ಇದು ಕಾಯಿಲೆಗಳು ಆರೋಗ್ಯ ಸದಾ ಯಾವಾಗೂ ಆರೋಗ್ಯ ಕೆಟ್ಟೋಗಿರುತ್ತೆ ಅಂಥವ್ರಿಗೂ ಬರುತ್ತೆ. ಇನ್ನು ಹಲವಾರು ಕಾರ್ಯಗಳಿಗೆ ಬರುತ್ತೆ ಇದು. ಇದನ್ನು ನಾನು ಇದು ತುಂಬ ಹೇಳೋ ಹೇಳ್ತಾ ಇದ್ದರೆ ಇದು ತುಂಬ ದೊಡ್ಡ ಲೆಂತ್ ಆಗಿಬಿಡುತ್ತೆ. ಇದರಿಂದ ನಿಮಗೆ ಅಷ್ಟು ದೊಡ್ಡದಾಗಿ ಹೇಳೋಕ್ಕಾಗಲ್ಲ. ನಾನು ಇವಾಗ ಇದನ್ನು ಇನ್ನೊಂದು ಬಾರಿ ನಿಮಗೆ ಇದನ್ನು ಇನ್ನೊಂದು ಸತಿ ನಿಮಗೆ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.